ಹ್ಞೂ
ಸೊ ಇಬ್ರು ಒಟ್ಟಿಗೆ ದೇವಸ್ಥಾನಕ್ಕೆ ಯಾವುದಕ್ಕಾದ್ರೂ ಹೋಗಿದ್ರಾ?
ನಮ್ಮ ಮನೆ ದೇವ್ರು ಕಬ್ಬಾಳಮ್ಮ.
ಓಕೆ.
ಮದುವೆ ಆದ ತಕ್ಷಣ ಅದೇ ಹೇಳಿ ನಾನು ನೆಕ್ಸ್ಟ್ ಅದು ಅದೊಂದಿದೆ.
ಹಾಂ ಹಾಂ ಹೋಗಿ ಬಂದ್ರಾ?
ಹ್ಞೂ ಅಷ್ಟೇ.
ಹೋಗಿ ಬಂದ್ರಾ ಒಟ್ಟಿಗೆ? ಹಾಂ, ಓಕೆ. ನಿಮ್ಮ ಒಂದು ಫೇವ್ರೆಟ್ ದೇವ್ರು ಯಾವುದು?
ಗಣೇಶ.
ಗಣೇಶ. ಓಕೆ. ನಿಮ್ಮ favourite Kabbalamma.
Krishna, Ishwara, Kabbalu.
Okay okay
Krishna ನಮ್ಮ ವ್ಯಕ್ತಿತ್ವಕ್ಕೆ ಅದಕ್ಕೆ ಅಡ್ಜಸ್ಟ್ ಆಗೋದ್ರಿಂದ ಕೃಷ್ಣ.
okay
ನಾವು ಆ ಥರದ ವ್ಯಕ್ತಿತ್ವದಲ್ಲಿ ಅಂದರೆ ಎಲ್ಲವನ್ನು ಹ್ಯಾಂಡಲ್ ಮಾಡೋ ಕೇಪಬಿಲಿಟಿ ಇರುವಂತಹ ದೇವ್ರು ನಂಗೆ ಇಷ್ಟ ಆಗ್ತಾರೆ. ಈಶ್ವರ ನಾನು ತುಂಬ ನಂಬುವಂಥ ದೇವರು, ಮನೆ ದೇವ್ರು Kabbalamma, ಈ ಮೂರುವೆ.
okay ಓಕೆ ಓಕೆ ಸೊ ತಂದೆ ತಾಯಿ ಏನು ಸಜೆಷನ್ ಕೊಡ್ತಿದ್ದಾರೆ ನಿಮಗೆ ಮದುವೆ ಆದಮೇಲೆ?
ಏನಿಲ್ಲ, ಸಜೆಷನ್ ಏನು ಕೊಟ್ಟೇ ಇಲ್ಲ ಅವರು.
ಈಗ ಮದ್ ಮದುವೆ ಆಗಿ ಗಂಡನ ಮನೆಗೆ ಹೋಗಬೇಕು, ಅವಾಗ ತಂದೆ ತಾಯಿ ಒಂದಷ್ಟು ವಿಷಯಗಳು ಹೇಳೇ ಹೇಳ್ತಾರೆ.
ಮತ್ತು ಅವರಮ್ಮ ಅಳ್ಳೇ ಇಲ್ಲ ಮದುವೆ ಆದ ತಕ್ಷಣ, ಖುಷಿಯಾಗೇ ಇದ್ರು. ನಾನೇ ಗಾಬರಿ, ಅದು ಯೂಶ್ವಲಿ ಅಳ್ಬೇಕಲ್ವಾ ಅಂತ. ಅವರಮ್ಮ ಆರಾಮಾಗೆ ಆಯಿತು ಇದಕ್ಕೆ ಬಾ ಅದಕ್ಕೆ ಬಾ ಅಂತ ಅಷ್ಟೊಂದು ಕಾಟ ಕೊಟ್ಬಿಟ್ರೆ ಮಗಳು ಅಂತ ಯೋಚನೆ ಮಾಡ. ಮದುವೆ ಆದಮೇಲೆ ಅಳದ್ ಹತ್ತಿದ್ ನೋಡಲೇ ಇಲ್ಲ ಅವರಮ್ಮ, ಅವರಪ್ಪನೂ ಅಳ್ತಾ ಇಲ್ಲ, ಖುಷಿ ಖುಷಿಯಾಗಿ ಅವ್ರೆ. ಸದ್ಯ ಹೋದ್ರೆ ಸಾಕು ಅನ್ನಂಗೆ ಇತ್ತೇನೋ ಗೊತ್ತಿಲ್ಲ.
ಏ ನೀವು ಸುಮ್ಮನೆ ರೀ
ಇಲ್ಲ ಮ್ಯಾಮ್,
ನಾನು
ಪಾಪ.
ಅಳ್ತಿದ್ರು, ಬಟ್ ಇವರು ಅದನ್ನು ಜೋಕ್ ಮಾಡ್ಕೊಂಡು ಏನೋ ಮಾಡ್ತಿದ್ರು, ತರಲೆ ಮಾಡ್ತಿದ್ರು ಅಷ್ಟೇ.
ಬಟ್ ಒಂದಿನೂ ಕಣ್ ನನಗೆ ಅಲ್ಲ ಅಲ್ಲ ಯೂಶ್ವಲಿ ಮದುವೆ ಆದಾಗ ಕಣ್ಣೀರು ಹಾಕ್ಬೇಕಲ್ವ
ಇವರೇ ಅಳ್ ಕಣ್ಣೀರು ಹಾಕಕ್ಕೆ ಬಿಡಲಿಲ್ಲ, ತುಂಬ ಜೋಕ್ ಮಾಡಿ ಅದನ್ನು ತಪ್ಪಿಸಿದ್ರು.
ಅಲ್ಲ, ಬಟ್ ಅಳ್ಳೇ ಇಲ್ಲ, ಖುಷಿಯಾಗಿದ್ರು ಅದು ಮನೆ ಕಳ್ಸ್ಕೊಡ್ಬೇಕಾರೆ.
ನೋಡಿ, ಅವ್ರು ಅಳ್ತಾ ಇದ್ರು ನೀವೇನೋ ತಮಾಷೆ ಮಾಡಿ ನಗ್ಸಿದ್ರಂತೆ.
ಹೌದಾ, ನಂಗೆ ನನಗೋಸ್ಕರ ಅಳ್ಬೇಕು ಅವ್ರು, ಇನ್ನೊಂದ್ಸಲ ಹತ್ತಿಲ್ಲ.
ಹಾ,
ಅವ್ರು ಯಾಕೆ ಅಳ್ತಾರೆ ಇಂಥ ಮಗಳೆತ್ಬಿಟ್ಟು ಯಾಕೆ ಅಳ್ತಾರೆ ಹೇಳಿ. ಸದ್ಯ ಮದುವೆ ಆಯ್ತಲ್ಲಪ್ಪ ಓಕೆ ಅನ್ನೋ ಥರದಲ್ಲಿ ಇದ್ದಂಗೆ ಇತ್ತು ನನಗೆ ಅನಿಸಿದ್ದ ನಾನು ಹೇಳಿದೆ.
ಎಂತ ಹುಡುಗಿ ಬಾನು, ಮನೇಲಿ ಹೇಗಿರ್ತಾರೆ ಅಂತ?
ತುಂಬ ಸಾಫ್ಟು, ಏನೂ ತೊಂದರೆ ಇಲ್ಲ, ಕಿರಿಕಿರಿ ಇಲ್ಲ. ಗೊತ್ತಿಲ್ಲ ಏನು ಹೇಗೆ ಅಂತ. ನನ್ನ ಜೊತೆನೂ ಹಾಗೆ ಇದ್ದಾರೆ. ನಾನು ನೋಡಿದ್ದೀನಿ ಮನೆಗೆ ಹೋದಾಗಲೂ ಅವ್ರ ಮನೆಗೆ ಅದೇ ಹೇಳಿ ನನ್ನ ಮದುವೆ ಟೈಮಲ್ಲಿ.
ಹ್ಮ್ ಹ್ಮ್
ಅದಾದಮೇಲೆ ಮತ್ತು ಇನ್ವಿಟೇಷನ್ ಕೊಡ್ಬೇಕಾದ್ರು ಅವ್ರು ಬಂದಾಗ ಇಲ್ಲೊಬ್ಬರು ರಿಲೇಷನ್ ಅವ್ರ ಅಕ್ಕ ಇದ್ದಾರೆ, ಅವ್ರ ಮನೇಲಿದ್ದರು.
ಓಕೆ.
ದೇವೇಗೌಡರ ಮನೆಗೆ ಹೋಗ್ಬೇಕಾದ್ರೆ ಇನ್ವಿಟೇಷನ್ ಕೊಟ್ಟರು ಅಶ್ವಿನ್ ಮೇಡಮ್ದು.
ಹ್ಮ್
ಮುಗಿಸ್ಕೊಂಡು ಹಂಗೆ ಬಸ್ ಹತ್ಕೊಂಡೇ ಹೋಗಿದ್ದು, ಬಸ್ಸಲ್ಲಿ ಹೋಗಿದ್ದವ್ರು ವಾಪಸ್ಸು ಎಲ್ಲಿಗೆ ಮಂಡ್ಯಗೆ.
ಓಕೆ.
ಈ ಹಾಗೆ ಆ ಮದುವೆ ಆದಮೇಲೆ ಈಗ ಅದೇ ಹೇಳಿದ್ನಲ್ಲ, ಹಿಂಗೆ ಹಿಂಗಿದೆ ಅಂದಾಗ ಕಾರ್ಯಕ್ರಮ ಇದೆ ಅಂದಾಗ ಹೌದಾ ಓಕೆ ಬರಬೇಕಲ್ವಾ ಅಂತ ಹೇಳಿದಾಗ ಬೆಳಗ್ಗೆ ಈ ಥರ ಕಾರ್ಯಕ್ರಮ ಇದೆ, ನನ್ನ ಪ್ರೋಗ್ರಾಮ್ ಟಿ ವಿದೇ ಕರಿಬೇಡಿ ಅಂತ ಹಿಡ್ಕೊಂಡ್ಬಿಟ್ರು. ಇಲ್ಲ ನಾನು ಇದೊಂದು ಹೊಸ ವರ್ಷದ ಒಂದು ಮಾತು ಕೊಟ್ಟಿದ್ದೀನಿ, ಇದೊಂದಕ್ಕೆ ಹೋಗಲೇಬೇಕು ಅಂತ ಹೇಳಿದಾಗ ಸರಿ ಆಯಿತು ಅಂಥೇಳಿ ಬೆಳಗ್ಗೆ ರೆಡಿಯಾಗಿ ಅಲ್ಲಿಂದ ಬಂದರು. ಈಗ ವಾಪಸ್ ಇಲ್ಲಿಂದ ಮುಗಿಸ್ಕೊಂಡು ಅಲ್ಲಿ ಹೋಗ್ತಾರೆ, ಮುಗೀತು ಅಷ್ಟೇ ಅವ್ರ ಲೈಫ್.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.